ಶಾಂತ, ಹೋ ಶಾಂತ, ಬಹಳ ನಡಿಗೆ ಇದೆ, ಸ್ವಲ್ಪ ನೀರನ್ನು ತಗೊಂಡು ಬರ್ತೀಯಾ? ಹೇ ನಿಲ್ಲು, ಯಾರು ನೀನು? ನಮ್ಮ ಮನೆಯ ಒಳಗೆ ಹೇಗೆ ಬಂದಿರುವೆ? ನಿಜ ಹೇಳು.
ನಾನು ನಾನು ಸ್ವಲ್ಪ ಕೆಲಸತ್ತ ಅದಕ್ಕೆ ಬಂದಿದ್ದೇನೆ.
ಅದು ಏನು ನನ್ನ ಮನೆಯಲ್ಲಿ ಅಂತ ಕೆಲಸ? ಶಾಂತ, ಬೇಗನೆ ಹೊರಗೆ ಬಾ.
ಯಾಕ್ರಿ ಹೀಗೆಲ್ಲ ಕಿರ್ಚಾಡ್ತಿದ್ದೀರಾ? ನೀವು ಬಂದು ಬಹಳ ಹೊತ್ತಾಯ್ತೇನು? ಅದ್ ಸರಿ, ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಯಾರು ಯಾಕೆ ನಿನಗೆ ಗೊತ್ತಿಲ್ಲವೇ? ನಿನ್ನ ಗಂಡ ಹೊಲ್ತಕ್ಕೆ ಹೋದಾಗ ದಿನಾಲು ಸರ್ಸಾಡ ಅಂತ ನೀನ ಬಾ ಅಂತ ಹೇಳಿ, ಈಗ ನಾನು ಯಾರು ಅಂತ ಗೊತ್ತಿಲ್ಲವೇ?
ಚಾಂಡಾಲ, ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ಲ.
ಶಾಂತ,
ಇವನ್ ಯಾರು ಅಂತ ನನಗೆ ಗೊತ್ತಿಲ್ಲ ರೀ. ನನ್ ಮಾತ್ ನಂಬ್ರಿ. ಯಾರೋ ನೀನು? ಯಾರೋ ನೀನು?
ನೋಡಿ, ನನಗೆ ತೊಂದರೆ ಕೊಡಬೇಡ್ರಿ. ಸರಿ ಸರಿ ಇರೋದಿಲ್ಲ, ಬರ್ತೇನೆ.
ಶಾಂತ, ನಿಜ ಹೇಳು, ಮೊದಲಿನಿಂದಲೂ ಇವನ ಪರಿಚಯ ಇತ್ತ ಅಥವಾ ನಾನು ಹೊಲದ ಕೆಲಸಕ್ಕೆ ಹೋದ ಮೇಲೆ ಇವನನ್ನು ಪರಿಚಯವನ್ನು ಮಾಡಿಕೊಂಡಿರುವಿಯ? ನಿಜ ಹೇಳು, ಇಲ್ಲದಿದ್ದರೆ ಕುತ್ತಿಗೆ ಕೊಂದು ಬಿಡುವೆ.
ರೀ, ನಿಮ್ ಜೊತೆ ಹತ್ತು ವರ್ಷ ಸಂಸಾರ ಮಾಡ್ದವಳ್ರಿ ನಾನು. ನನ್ನ ಮೇಲೇನೆ ನಿಮ್ಗೆ ಅಪನಂಬಿಕೆನೆ? ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತ ಬಲ್ಲವರು ಹೇಳ್ತಾರೆ. ಏನ್ರಿ, ಹೊಲದಿಂದ ಮನೆಗ್ ಬಂದ್ಮೇಲೆ ತುಂಬಾ ಆಯಾಸವಾಗಿತ್ತು. ಯಾಕೋ ಗೊತ್ತಿಲ್ಲ, ಮೈಕೈಯೆಲ್ಲ ತುಂಬಾ ನೋವು. ಅದಕ್ಕೆ ಹಾಗೆ ಸ್ವಲ್ಪ ಅಡ್ಡ ಆಗೋಣ ಅಂತ ಮಂಚದ ಮೇಲೆ ಮಲಗಿದ್ದೆ. ಹಾಳಾದಿ ಕಣ್ಣಿಗೆ ಅದ್ ಯಾವಾಗ ನಿದ್ದೆ ಬಂತು ನನಗೊಂದು ಗೊತ್ತಿಲ್ಲ ರೀ. ಈ ಮನುಷ್ಯ ಯಾವಾಗ ಮನೆಗ್ ಬಂದೋ, ಅದ್ ಯಾವ ವೇಳೆಲಿ ಕಾಲಿಟ್ನೋ ನನಗೊಂದು ಗೊತ್ತಿಲ್ಲ.
ಈ ಕಥೆಯನ್ನ ನನ್ನ ಮುಂದೆ ಕಟ್ಟಬೇಡ. ನಿನ್ನ ಸವಸ ಇರೋದರಿಂದ ನಾನು ಈ ಮನೆಗೆ ಬಂದಿದ್ದೇನೆ. ಗಂಡನ ಎದುರಿಗೆ ಎದುರುತ್ತರ ಕೊಟ್ಟು ಹೋಗುತ್ತಾನಂದ ಮೇಲೆ ಅದು ಮೇಲಾಗಿ ನಿನ್ನ ಸವಲತ್ತು.
ಇಲ್ಲ ಇಲ್ಲ, ಇದು ಸುಳ್ಳು.
ನೋಡಿ, ಸತ್ಯವಾಗೂ ಹೇಳ್ತಾ ಇದ್ದೀನಿ, ಮೂರು ಕೋಟಿ ಮುಕ್ಕಣ್ಣನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಈ ನಿಮ್ಮ ಪಾದ ದಾಣಿಯಾಗಿಯೂ ಅವನು ಯಾರು ಅಂತ ನನಗೆ ಗೊತ್ತಿಲ್ಲ ರೀ. ಸುಮ್ಮನೆ ಸಂಶಯದ ಸುಳಿಯಲ್ಲಿ ಸಿಲುಕಿ ನನ್ನ ಜೀವನವನ್ನ ಹಾಳು ಮಾಡ್ಬೇಡ್ರಿ, ನನ್ನ ಜೀವನವನ್ನ ಹಾಳು ಮಾಡ್ಬೇಡ್ರಿ.
ಅಯ್ಯೋ, ಹಾಳು ಮಾಡಿದಷ್ಟೆಲ್ಲ ಶಾಂತ ಹಾಳಾಗಿ ಹೋಗಿದೆ. ನಿನಗೇನು ಕಷ್ಟ ಕೊಟ್ಟಿನೆಂದು ಹೇಳಿ ನನ್ನ ಹೃದಯಕ್ಕೆ ಕೊಳ್ಳೆಯನ್ನು ಇಟ್ಟು ನಾಳೆ ಈ ಸುದ್ದಿ ಸಮಾಜಕ್ಕೆ ಗೊತ್ತಾದರೆ ಅವರ ಮುಂದೆ ಹೇಗೆ ಮುಖವೆತ್ತಿ ತಿರುಗಲಿ ಶಾಂತ, ಅವರ ಮುಂದೆ ಹೇಗೆ ಮುಖವೆತ್ತಿ ತಿರುಗಲಿ? ಕಳೆದು ಬಿಟ್ಟು ಎಲ್ಲ ನನ್ನ ಮಾನವನ್ನು. ಇಂಥ ಕೆಲಸವನ್ನು ಮಾಡುವುದಕ್ಕೆ ಮುಂಚೆ ಅನ್ನದಲ್ಲಿ ಸ್ವಲ್ಪ ವಿಷವಾಗಿ ಕೊಟ್ಟಿದ್ದರೆ ಉಂಡು ಹಾಯಾಗಿ ಸತ್ತು ಹೋಗುತ್ತಿದ್ದ ಶಾಂತ, ಉಂಡು ಹಾಯಾಗಿ ಸತ್ತು ಹೋಗುತ್ತಿದ್ದೆ.
ಶಿವ ಶಿವ, ದಯವಿಟ್ಟು ಇಂಥ ಅಪಶಕುನದ ಮಾತಾಡ್ಬೇಡಿ. ಕೊನೆಗೂ ನಿಮ್ಮ ಮನಸ್ಸಿನ ನಿರ್ಧಾರದಂತೆ ನಾನು ಕೆಟ್ಟವಳು ಅಂತ ನಿರ್ಧಾರ ಮಾಡ್ಬಿಟ್ರ? ಏನು ಅಂದ್ರೆ ನಾನಂತವಳಲ್ಲ. ಒಂದೇ ಒಂದು ಸಾರಿ ಒಂದೇ ಒಂದ್ ಸಾರಿ ಇಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ ಕೈ ಮುಗಿತೀನಿ.
ನೀನು ಹತ್ತು ಕರೆದರೆ ನನ್ನ ಮನಸ್ಸು ಕರಗುವುದಿಲ್ಲ. ಈ ಮನೆಯಲ್ಲಿ ನಿನಗೆ ಜಾಗವಿಲ್ಲ. ಈ ನಿನ್ನ ಹಾಳದ ಮುಖವನ್ನು ನನಗೆ ತೋರಿಸಬೇಡ. ಮನೆಯಿಂದ ಹೊರಟು ಹೋಗು.
ಇಲ್ಲ ಸ್ವಾಮಿ, ನೀವೇನೇ ಹೇಳಿದ್ರು ಸರಿ, ನಿಮ್ಮ ಪಾದದಡಿಯಲ್ಲಿ ಬಿದ್ದು ಪ್ರಾಣ ಬಿಡ್ತೀನಿ ಹೊರತು ಈ ಮನೆ ಬಿಟ್ಟು ಮಾತ್ರ ಹೋಗ್ಲಾರೆ. ಏನ್ರಿ, ನಾನು ನಿಮ್ಮ ಕೈ ಹಿಡ್ದವಳು. ಇದುವರೆಗೂ ನಿಮ್ಮ ಮನಸ್ಸನ್ನ ಅರ್ಥ ಮಾಡಿಕೊಂಡು ನಿಮಗಾಗಿ ನನ್ನ ತನು ಮನವನ್ನ ಅರ್ಪಿಸಿದವಳು. ಇಷ್ಟು ದಿನ ನನ್ನ ಮನಸ್ಸನ್ನ, ನನ್ನ ಯೋಚನೆಗಳನ್ನ ಅರ್ಥ ಮಾಡಿಕೊಂಡು ಬದುಕ್ತಾ ಇರೋರು ನೀವು. ಈಗ ಹೊರಟೋಗೋ ಅಂದಾಕ್ಷಣ ನಾನು ಹೋಗ್ಬಿಡ್ತೀನೇನ್ರಿ? ಹೋಗೋದಿಲ್ಲ ರೀ. ನೀವು ನನ್ನ ಕತ್ತಿಚಿಗೆ ಕೊಂದು ಹಾಕಿದ್ರು ಸರಿ, ನಿಮ್ಮ ಕಣ್ಣೆದುರಿಗೆ ಪ್ರಾಣ ಬಿಡ್ತೀನಿ ಹೊರತು ನಾನು ಮನೆ ಬಿಟ್ಟು ಹೋಗೋದಿಲ್ಲ. ಏನ್ರಿ ಏನ್ರಿ, ಆ ದೇವ್ರು ನಮಗಾಗಿ ಒಬ್ಬ ಮಗನನ್ನ ಕೊಟ್ಟಿದ್ದಾನೆ. ಆ ಮಗನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಾನು ಕೊಲೆಗೆಟ್ಟವಳಲ್ಲ ರೀ. ನಾನು
ಶಾಂತ, ನೀನು ಮಾಡಿದ ಹಲಕೆ ಕೆಲಸಕ್ಕೆ ನನ್ನ ಮಗನನ್ನು ಬಲಿ ಕೊಡಬೇಕಂದ್ರೆ ಈಗ ಇಲ್ಲ. ಈ ಮನೆಯಲ್ಲಿ ನಿನಗೆ ಜಾಗವಿಲ್ಲ. ಈ ಈ ಮನೆಯಿಂದ ಹೊರಟು ಹೋಗು. ಮನೆಯಿಂದ ಹೊರಟು.
ಅಮ್ಮ, ಏಕಮ್ಮ ನಿನ್ನ ಕಣ್ಣಲ್ಲಿ ನೀರು?
ಈ ಮೈಕಿದೆ.
ಅಪ್ಪ, ನೀವಿಬ್ಬರು ಏಕೆ ಜಗಳಾಡುತ್ತಿದ್ದೀರಿ?
ಅಮ್ಮ, ಏಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅಪ್ಪ, ನೀವಿಬ್ಬರು ಏಕೆ ಜಗಳಾಡುತ್ತಿದ್ದೀರ?
ಮಗು ರಮೇಶ, ಈ ಮನೆಯಲ್ಲಿ ಮುದ್ದಾದ ಗಿಳಿಯನ್ನು ಸಾಕಿದ್ದೆ ಕಂದ, ಮುದ್ದಾದ ಗಿಳಿಯನ್ನು ಸಾಕಿದ್ದೆ. ಇವತ್ತು ಆರು ಬೇರೆ ಬರ ಬಂದರದಲ್ಲಿ ಹೋಗಿ ಕೂತುಕೊಂಡಿದೆ.
ಇಲ್ಲಪ್ಪ, ನೀನು ಸುಳ್ಳು ಹೇಳುತ್ತಿರುವೆ. ಅಮ್ಮ, ನೀನಾದರೂ ಹೇಳು, ಏನು ನಡೀತು ಅಂತ.
ಮಗನೇ, ನಿನ್ನ ತಂದೆಯ ದೃಷ್ಟಿಯಲ್ಲಿ ನಾನೀಗ ಶೀಲ ಕಳೆದುಕೊಂಡ ಕುಲಗೆಟ್ಟವಳಪ್ಪ. ನಿನ್ನ ತಂದೆ ನನಗೆ ಕುಲಗೆಟ್ಟವಳ ಪದವಿ ಕೊಟ್ಟು ಶಿಕ್ಷೆ ಕೊಡ್ಬೇಕು ಅಂತ ನನ್ನನ್ನ ಬಲಿಪಶುವನ್ನಾಗಿ ಮಾಡಲು ನಿಂತಿದ್ದಾರಪ್ಪ ಈ ನಿನ್ನ ತಂದೆ.
ಏನಪ್ಪ, ಪ್ರತ್ಯಕ್ಷವಾಗಿ ಕಂಡರು ಪ್ರಾಮಾಣಿಸ ನೋಡುವ ಶಕ್ತಿ ಮನುಷ್ಯರಿಗೆ ಇರಬೇಕು. ದುನುಕಬೇಡಪ್ಪ, ನನ್ನ ತಾಯಿ ಅಂತವಳಲ್ಲ.
ಮಗು ರಮೇಶ, ನೀನು ಸುಮ್ಮನೆ ನಿಲ್ಲು. ಅಂತ ಇವತ್ತು ಎರಡರಲ್ಲಿ ಒಂದಾಗಲೇಬೇಕು. ಕಣ್ಣಾರ ಕಂಡಿದ್ದೇನೆ, ಕಿವಿಯಾರ ಕೇಳಿದ್ದೇನೆ, ಅದನ್ನೇ ಸುಳ್ಳು ಅಂತ ಸಾಕ್ಷಿರಿಯಲ್ಲ, ಅದೆಲ್ಲ ನನಗೆ ಬೇಕೇ ಇಲ್ಲ. ರಮೇಶ, ನಿನಗೆ ನಾನು ಬೇಕೋ ಅಥವಾ ನಿನ್ನ ತಾಯಿ ಬೇಕು? ಯಾವುದು ಬೇಕು ನೀನು ಹೇಳು.
ಎಂತ ಮಾತನ್ನು ಕೇಳುತ್ತಿರುವೆ ಅಲ್ಲಪ್ಪ? ನೀವಿಬ್ಬರು ಜನ್ಮ ನೀಡಿ ತಾಯಿ ಬೇಕು ತಂದೆ ಬೇಕು ಅಂತ ಕೇಳಿದರೆ ನಾನು ಏನು ಹೇಳಲಿ? ನನಗೆ ನೀವಿಬ್ಬರು ಬೇಕು.
ರಮೇಶ, ನಾವಿಬ್ಬರು ಒಂದಾಗಲು ಸಾಧ್ಯವಿಲ್ಲ. ನಿನಗೆ ನಿನ್ನ ತಾಯಿಯ ಬೇಕಾದ್ರೆ ಅವಳ ಜೊತೆ ಮನೆಯಿಂದ ಹೊರಟು ಹೋಗು. ನಾನು ಬೇಕಾದ್ರೆ ನನ್ನ ಜೊತೆ ಒಳಗ ಬಾ, ಯಾವುದು ಬೇಕು ಹೇಳು.
ನನಗೆ ನನ್ನ ತಾಯಿ ಬೇಕು. ಏಕೆ ಗೊತ್ತಾ? ತಾಯಿಗಿಂತ ದೊಡ್ಡ ವಸ್ತು ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ.
ಹಾಗಿದ್ದರೆ ಇಬ್ಬರ ಮನೆಯಿಂದ ಹೊರಟು ಹೋಗು.
ಹೊರಟು ಹೋಗುವೆ ಅಪ್ಪ, ಹೊರಟು ಹೋಗುವೆ. ಅಂಧಕಾರದಲ್ಲಿ ಮುಳುಗಿರುವ ನಿನ್ನ ಶರೀರಕ್ಕೆ ಒಂದು ಮಾತನ್ನು ಎಚ್ಚರಿಸಿ ಹೋಗುವೆ. ನಿನ್ನ ಮೇಲಿನ ಸೇಡಿಗಾಗಿ ಯಾರೋ ದ್ರೋಹಿಗಳು ಮಾಡಿದ ಕಿತಾಪತಿ ಇದು. ಇದು ಅದನ್ನೇ ನಂಬಿದ್ದಿ ಅಂತ ನನಗೀಗ ತಿಳಿದಿದೆ. ನನ್ನ ತಾಯಿ ಜಾರಿಣಿ ಅಲ್ಲ, ಈ ಜಗವನ್ನೇ ಕಣ್ಣು ತರಿಸುವ ಮಹಾಸಾಧ್ವಿ ಅಂತ ನಿನಗೀಗ ಸಾಧಿಸಿ ತೋರಿಸೇನಪ್ಪ.
ಏನಾದರೂ ಮಾಡು, ಮೊದಲು ನನ್ನ ಕಣ್ಣಿಂದ ಕಣ್ಣು ಹೊರಗಾಗಿರು.
ಅಷ್ಟೇಕ ಅವಸರಪ್ಪ? ಇದು ಒಂದು ದಿನದ ಸಂಬಂಧವಲ್ಲ, ಜನ್ಮ ಜನ್ಮಾಂತರದ ಸಂಬಂಧ. ಅಮ್ಮ, ಅಳಬೇಡಮ್ಮ, ಈ ಜಗತ್ತೇನೆ ವಿಶಾಲವಾಗಿದೆ. ತಂದೆಯ ಮಾತಿನಿಂದ ಕೊರಗಬೇಡಮ್ಮ. ನಾನು ಹೇಳುವೆ, ನನ್ನ ತಾಯಿ ಸತಿ ಸಾವಿತ್ರಿ ಅಷ್ಟೇ ಪವಿತ್ರರಂತ. ಬಾರಮ್ಮ ಹೋಗೋಣ.
ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ನೀನೇ ಸಾಕಿದ ಗಿಣಿ, ನಿನ್ನ
ಇಬ್ಬರ ಹಾಳಾದ ಮುಖವನ್ನು ತೋರಿಸಬೇಡ, ಹೊರಟು ಹೋಗು.
ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದ ಗಿಣಿ ನಿನ್ನ
ನಿಮ್ಮ ಮುಖವನ್ನು ನನಗೆ ತೋರಿಸಬೇಡ, ಮನೆಯಿಂದ ಹೊರಟು ಹೋಗು.
ಮುದ್ದಿನ ಗಿಣಿ. ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೆಂಕಿಯ ಮಳೆ ತಂತಲ್ಲೋ, ಬೆಂಕಿಯ ಮಳೆ ತಂತಲ್ಲೋ, ಜೀವಾವ ಹಿಂಡಿತಲ್ಲೋ, ನಿನ್ನ ಜೀವಾವ ಹಿಂಡಿತಲ್ಲೋ, ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ.